ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಂದು ಅಡುಗೆ ಮನೆಯೊಳಗಿನ ಸ್ಪೆಷಲ್ ಐಟಮ್ ಏನಂತಂದ್ರೆ, ಸ್ಪೆಷಲ್ ಅಲ್ಲ, ಸಿಂಪಲನ್ನು ಟೊಮ್ಯಾಟೊ ಪಲ್ಯ ಅಥವಾ ಟೊಮ್ಯಾಟೊ ಗೊಜ್ಜು ಅಥವಾ ಟೊಮ್ಯಾಟೊ ಪಚಡಿ ಹೆಂಗೆ ಮಾಡೋದಂತ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಭಾಳ ಕಡಿಮೆ ಐಟಮ್ ತೊಗೊಂಡು ಈ ಪಲ್ಯ ಮಾಡೋದೈತಿ. ಫಸ್ಟಿಗೆ ನೋಡಿಲ್ಲ, ದೊಡ್ಡ ದೊಡ್ಡ 2 ಟೊಮ್ಯಾಟೊ ನಾನು ಹೆರ್ಚಿಟ್ಕೊಂಡಿನಿ. ಇದ್ರ ಜೊತೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹೆಚ್ಚಿಟ್ಕೊಂಡಿನಿ. ಇದ್ರೊಳಗೆ ಜಾಸ್ತಿ ಏನು ಮಸಾಲೆ ಹಾಕೋದು ಹತ್ತಂಗಿಲ್ಲ, ಅಗದಿ ಸರಳ ಸ್ವಲ್ಪ ಮಸಾಲೆ ಹಾಕಿ ಈ ಪಲ್ಯನ ಮಾಡೋದೈತಿ. ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ನಿಮ್ಮ ಜೊತೆಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ನೋಡಿರಿ, ಎಣ್ಣೆ ಕಾಯ್ದೈತಿ. ಎಣ್ಣೆ ಕಾಯ್ದ್ಮೇಲೆ ನಾನು ಇಲ್ಲೊಂದು ಸ್ವಲ್ಪ ಸಾಸ್ವೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿನಿ. ಸಾಸ್ವೆ ಚಟಪಟ ಅನ್ಬೇಕು, ಉದ್ದಿನಬೇಳೆದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಟೊಮ್ಯಾಟೊ ಪಲ್ಯ ಒಳಗೆ ನೀವು ಸ್ವಲ್ಪ ಉದ್ದಿನಬೇಳೆ ಒಗ್ಗರಣೆ ಹಾಕಿರಿ, ಅದ್ರದ್ದು ಫ್ಲೇವರ್ ಸ್ಮೆಲ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನೀವು ಈ ಡಿಶನ್ನು ದೋಸೆ ಜೊತೆ, ಚಪಾತಿ ಜೊತೆ ಅಥವಾ ಬಿಸಿ ಅನ್ನದ ಜೊತೆಗೆ ಅಥವಾ ಚಿತ್ರಾನ್ನ ಜೊತೆಗೆ ನೀವು ಎತ್ತರ ಜೊತೆ ಬೇಕಾದರೂ ನೀವು ಇದನ್ನು ಟೇಸ್ಟ್ ಮಾಡ್ಬೋದು. ಇವನ್ ಇಡ್ಲಿ ಜೊತೆಗೇನು ಈ ಪಲ್ಯ ನೀವು ಟೇಸ್ಟ್ ಮಾಡ್ಬೋದು, ಮಸ್ತ್ ಹತ್ತೈತಿ. ನೋಡ್ರಿ, ಉದ್ದಿನಬೇಳೆ ಕಲರ್ ಚೇಂಜ್ ಆಗಕತ್ತೈತಿ. ಈಗ ನಾನು ಅದ್ರೊಳಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳತ್ತೀನಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ತೀನಿ. ಸ್ವಲ್ಪ ಮನ್ಯಾಗಿನ ಬೇಸಿಕ್ ಮಸಾಲೆಗಳು ಇದ್ರೊಳಗೆ ಹಾಕೊಳ್ಳೋದಿರ್ತೈತಿ. ಒಂದು ಸ್ವಲ್ಪ ಅರಿಶಿನ ಹಾಕೀನಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ, ಆಮೇಲೆ ಒಂದು ಸ್ವಲ್ಪನ ಹವೇಸ್ ಪೌಡರ್ ಹಾಕೀನಿ. ಇದನ್ನೆಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ನಿಮ್ಗೊಂದು ಸ್ವಲ್ಪ ಸ್ವೀಟ್ ಇಷ್ಟ ಆಗ್ತೈತೆ ಅಂದರೆ ನೀವು ಸಕ್ಕರೆ ಹಾಕೋಬೋದು ಅಥವಾ ಬೆಲ್ಲ ಹಾಕೋಬೋದು, ಬೇಡ ಅಂತಂದ್ರೆ ಸ್ಕಿಪ್ಪನ್ನು ಮಾಡ್ಬೋದು. ನೋಡಿರಿ, ಒಗ್ಗರಣೆ ಒಳಗೆ ಉಳ್ಳಾಗಡ್ಡಿನ ಎಲ್ಲ ಚೆಂದಾಗೆ ಹುರ್ಕೋಬೇಕು. ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಇದ್ರೊಳಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕೊಳತ್ತೀನಿ. ಫಸ್ಟಿಗೆ ಎಣ್ಣೆ ಒಳಗೆ ಕರಿಬೇವು ಹಾಕಿದೆ ಅಂದರೆ ಎಲ್ಲ ಕಡೆ ಸಿಡಿದು ಬಿಡ್ತೈತಿ. ಅದರ ಸಲುವಾಗಿ ನಾನು ಇದ್ರೊಳಗೆ ಉಳ್ಳಾಗಡ್ಡಿ ಹಾಕಿದ ಮೇಲೆ ಕರಿಬೇವು ಹಾಕೀನಿ. ನೋಡ್ರಿ, ಇಲ್ಲಿ ಒಗ್ಗರಣೆ ನಮ್ದು ರೆಡಿ ಆಗೈತಿ. ಈಗ ಇದ್ರೊಳಗೆ ನಾವು ಒಂದು ಸ್ವಲ್ಪನ ನಮ್ದು ಬಿಜಾಪುರದ ಸ್ಪೆಷಲ್ ಮಸಾಲೆ ಖಾರ ಹಾಕ್ಕೊಂಡಿನಿ. ಇದ್ರದ್ದು ಕಲರ್ ಅಂದ್ರೆ ಮಸ್ತ್ ಬಂದೈತಿ ಈ ಸರಿ ನಾವು ಮಾಡಿದ ಮಸಾಲೆ ಖಾರ. ನೋಡಿರಿ, ಇಷ್ಟು ಒಗ್ಗರಣೆ ಇದೆಲ್ಲ ಮಿಕ್ಸಪ್ ಆಗ್ತೈತಿ. ನಮ್ಮದು ಮಸಾಲೆನೂ ಎಣ್ಣೆ ಒಳಗೆ ಹುರಿದಂಗೆ ಆಗೈತಿ. ಈಗ ನಾವು ಹೆರ್ಚಿಟ್ಕೊಂಡಿರುವಂತಹ ನಮ್ದು ಕೆಂಪಂದ್ರೆ ಕೆಂಪು ಟೊಮ್ಯಾಟೊ ಇಷ್ಟು ಮಸ್ತ್ ಬಂದವ್ರಿ ಮಾರ್ಕೆಟ್ನಾಗ ಟೊಮ್ಯಾಟೊ. ನಮ್ಮ ಸೈಡ್ ಅಂತೂ ಜವಾರಿ ಟೊಮ್ಯಾಟೊ ಸಿಗ್ತಾವೆ, ಸ್ವಲ್ಪ ಹುಳಿ ಇರ್ತಾವೆ, ತೊಳೆದನ್ನು ಹಾಕೋಬೋದು ಅಥವಾ ನಿಮ್ಗೆ ಹುಳಿ ಇಷ್ಟ ಆಗ್ತಿತ್ತಂದ್ರೆ ಹಾಗೇನೂ ಹಾಕೋಬೋದು. ನೋಡಿರಿ, ಟೊಮ್ಯಾಟೊ ಹಾಕಿದ್ಮೇಲೆ ಇದನ್ನೆಲ್ಲ ಚೆಂದಾಗೆ ಒಂದು ಸತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಟೊಮ್ಯಾಟೊ ಬಿಸಿ ಆದಮೇಲೆ ಅದು ತಾನೇ ಒಂದು ಸ್ವಲ್ಪ ನೀರು ಬಿಡ್ತೈತಿ. ಇಷ್ಟಾದಮೇಲೆ ಇದ್ರೊಳಗೆ ನಾನು 1 ಚಮಚದಷ್ಟು ಒಣ ಕೊಬ್ಬರಿ ಪುಡಿ ಹಾಕ್ಕೊಂಡೀನಿ, ಆಮೇಲೆ 1 ಚಮಚದಷ್ಟು ಶೇಂಗಾ ಪುಡಿ ಹಾಕ್ಕೊಂಡೀನಿ. ಇವೆರಡೂ ಹಾಕೋದ್ರಿಂದ ನಮ್ಮದು ಟೊಮ್ಯಾಟೊದು ಗ್ರೇವಿ ಮಸ್ತ್ ಬರ್ತೈತಿ. ನೋಡಿಲ್ಲ, 1 ಚಮಚ ಶೇಂಗಾ ಪುಡಿ ಹಾಕ್ಕೊಂಡೀನಿ. ಇಷ್ಟು ಹಾಕ್ಕೊಂಡು ಚೆಂದಾಗೆ ನಾವೆಲ್ಲ ಮಿಕ್ಸ್ ಮಾಡೋದು. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಒಂದು ಚೂರೇ ಚೂರು ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕೋರಿ. ನೀರು ಹಾಕ್ಕೊಂಡು ಒಂದು 5 ನಿಮಿಷ ಇದನ್ನು ಕುದಿಸಿದ್ರೆ ನಮ್ಮದು ಟೊಮ್ಯಾಟೊ ಪಲ್ಯ ಅಥವಾ ಟೊಮ್ಯಾಟೊ ಗೊಜ್ಜು ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಬಿಸಿ ಚಪಾತಿಗೆ ರೆಡಿ ಆಗ್ತೈತಿ ವೀಕ್ಷಕರೇ. ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ದ ನೋಡಾತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಿಜಾಪುರದ ಯಾವುದು ಡಿಶ್ ನೀವು ನೋಡೋಕೆ ಇಷ್ಟಪಡ್ತೀರಿ ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ, ನಾ ಅದನ್ನು ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ.
ನೋಡಿರಿ, ನೀರು ಹಾಕ್ಕೊಂಡಿನಿ. ಒಂದು 5 ನಿಮಿಷ ಇದನ್ನು ಚೆಂದಾಗೆ ಕುದಿಸ್ಕೊಂಡು ಮ್ಯಾಲೆ ಕೊತ್ತಂಬರಿಯಿಂದ ಇದನ್ನು ಗಾರ್ನಿಷ್ ಮಾಡಿದ್ರೆ ನಮ್ಮದು ಟೊಮ್ಯಾಟೊ ಪಲ್ಯ ರೆಡಿ ಆಗ್ತೈತಿ. ನಿಜವಾಗ್ಲೂ ಸ್ನೇಹಿತರೆ, ಇಷ್ಟು ಟೇಸ್ಟಿಯಾಗಿತ್ತಲ್ಲ ಈ ಪಲ್ಯ, ಡೆಫಿನೆಟ್ಲಿ ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ನೋಡ್ತೀರಿ ಅಂತ ಹೇಳಿ ನಾನು ಅನ್ಕೋತೀನಿ. ನೋಡಿರಿ, ಕುದೀತು, ಇದು ಪಲ್ಯನೂ ರೆಡಿ ಆಗೈತಿ. ನೋಡಿರಿ, ಇದ್ರ ಮ್ಯಾಲೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ನಮ್ಮದು ಪಲ್ಯ ರೆಡಿ ಆಗ್ತೈತಿ. ಸೊ ಎಲ್ಲರಿಗೂ ಧನ್ಯವಾದಗಳು.